ಮಾಜಿ ಶಾಸಕ ವೈ ಸಂಪಂಗಿರವರ ನೇತೃತ್ವದಲ್ಲಿ ಅಂತರರಾಷ್ಟ್ರೀಯ ಯೋಗ ದಿನ ಆಚರಣೆ. ಮೋದಿಜಿಯವರ ಆಶಯದಂತೆ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ಯೋಗಾಭ್ಯಾಸ. ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಮೋದಿಜಿಯವರ ಆಶಯದಂತೆ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ವೈ ಸಂಪಂಗಿರವರ ನೇತೃತ್ವದಲ್ಲಿ ಕಗ್ಗಿಲಹಳ್ಳಿ ಗ್ರಾಮದ ಫಾರ್ಮ್ ಹೌಸ್ನಲ್ಲಿ ಯೋಗಾಭ್ಯಾಸ ಮಾಡುವ ಮೂಲಕ ಯೋಗ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಭಾಗದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಶರ್ಮಾ, ಕೆಜಿಎಫ್ ನಗರ ಅಧ್ಯಕ್ಷರಾದ ಸುರೇಶ್, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಡಾಕ್ಟರ್ ಕೃಷ್ಣಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳಾದ ನವರಾಜ್ ಕುಮಾರ್, ಬೇತಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಮತಾ ಗಣೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೀತಂಪಲ್ಲಿ ಮಂಜುನಾಥ್, ಯೋಗ ಗುರುಗಳಾದ ಮುನಿಸ್ವಾಮಿ ರೆಡ್ಡಿ, ಮುಖಂಡರಾದ ಅಪ್ಪಯ್ಯಣ್ಣ, ತಿಪ್ಪಣ್ಣ, ಅಂಬರೀಶ್, ಅನಿಲ್ ಕುಮಾರ್ ಹಾಗೂ ಇತರೆ ಪ್ರಮುಖರು ಉಪಸ್ಥಿತರಿದ್ದರು.
ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಆರೋಗ್ಯದ ದೃಷ್ಟಿಯಿಂದ ಇಡೀ ಜಗತ್ತಿಗೆ ನಮ್ಮ ದೇಶದ ಸಂಪ್ರದಾಯಗಳನ್ನು ಜಗತ್ತಿನಾದ್ಯಂತ ಮಾಡಬೇಕು ಮತ್ತು ಆರೋಗ್ಯ ಎಲ್ಲರಿಗೂ ಸಿಗಲಿ ಅಂತೇಳಿ ಆ ಹಿನ್ನೆಲೆಯಲ್ಲಿ ಇಡೀ ಜಗತ್ತಿಗೆ ಇವತ್ತಿನ ದಿವಸ ವಿಶ್ವ ಯೋಗ ದಿನ ಅನ್ನುವಂಥದ್ದನ್ನ ಹೆಸರನ್ನಿಟ್ಟು ಎಲ್ಲ ಕಡೆನೂ ಕೂಡ ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಇಷ್ಟೇ, ಇದೇನು ರಾಜಕೀಯ ಪ್ರೇರಿತವಾದಂಥ ಕಾರ್ಯಕ್ರಮಗಳಲ್ಲ. ಎಲ್ಲರಿಗೂ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಯಾರಿಗೆ ಸಿಗ್ತದೋ ಅವ್ರ ಭವಿಷ್ಯದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು, ಏನ್ ಬೇಕಾದ್ರೂ ಅವ್ರ ಕೆಲಸ ಅವ್ರು ಅಂದ್ಕೊಂಡಿದ್ದನ್ನ ಗುರಿ ಮುಟ್ಬೋದು. ಅದಕ್ಕಾಗಿನೇ ಯೋಗ ಬಹಳ ಮುಖ್ಯವಾದ ಒಂದು ಅಂಗ. ಅದಕ್ಕೆ ಯೋಗದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು, ಇಡೀ ಜಗತ್ತೇ ಅದರಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಸಂದೇಶವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಮಗೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ನಾವೆಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಇವತ್ತು ನಮ್ಮ ತಾಲೂಕಿನಲ್ಲಿ ನಾವು ಈ ಯೋಗ ಅಭ್ಯಾಸವನ್ನ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರಾದಂಥ ನಮ್ಮ ಮುನಿಸ್ವಾಮಿ ರೆಡ್ಡಿಯವರು ನಮ್ಗೆಲ್ಲರೂ ಕೂಡ ಇದು ಹೇಳ್ಕೊಟ್ಟಿದ್ದಾರೆ. ನಾವು ಅವ್ರು ಹೇಳ್ಕೊಟ್ಟಂಗೆ ಮಾಡಿದ್ದೀವಿ. ಇದೆಲ್ಲರಿಗೂ ಕೂಡ ಈ ಮಾಹಿತಿ ಹೋಗ್ಲಿ. ಯೋಗ ಈ ಒಂದು ದಿನ ಅಷ್ಟೇ ಅಲ್ಲ, ಇಡೀ ದಿನ ಯೋಗದಲ್ಲಿ ಭಾಗವಹಿಸಿ ಆ ಯೋಗವನ್ನ ಅಭ್ಯಾಸ ಮಾಡಿಕೊಂಡ್ರೆ ಆರೋಗ್ಯ ಬಹಳ ಚೆನ್ನಾಗಿರ್ತದೆ ಅನ್ನುವಂಥ ವಿನಂತಿಯನ್ನು ನಮ್ಮ ತಾಲೂಕಿನ ಜನರಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಓಂ ಗಂ ಗಣಪತೇ ನಮಃ. ನಿಧಾನಕ್ಕೆ ಕಣ್ಬಿಡೋಣ. ಸಾಧ್ಯ ಆಗೋರೆಲ್ಲರೂ ಕೂಡ ಎಡಗೈಯಿಂದ ಬಲಗೈನ, ಬಲಗೈಯಿಂದ ಎಡಗೈನ ಹಿಡ್ಕೊಂಡು ಬಸ್ತಿ ಹೊಡೆಯೋದು. ಗಣಪತಿಗೆ ಪ್ರಿಯವಾದ ನಮಸ್ಕಾರ. ಹಾಗಾಗಿ ಎಲ್ಲರೂ ಸಾಧ್ಯ ಆಗೋರು 21 ಹೊಡೆಯಿರಿ, ಉಳಿದವರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೊಡೀರಿ. ಲೆಕ್ಕ ಮಾಡಿಕೊಂಡು ನೀವೇ ನಿಲ್ಲಿಸಿ. ಪವಿತ್ರೋ ಮಂಡಲ ಮಧ್ಯವರ್ತಿ ನಾರಾಯಣ ಸರಸಿ ವ್ಯಾಸನ ಸನ್ನಿವಿಷ್ಟಃ ಕೇಯೂರವಾನ್ ಮಕರ ಕುಂಡಲವಾನ್ ಕಿರೀಟಿ ಹರಿಹಿರಣ್ಮಯ ವಪುರ್ಧೃತ ಶಂಖ ಚಕ್ರ. ಓಂ ಮಿತ್ರಾಯ ನಮಃ. ಓಂ ರವಯೇ ನಮಃ. ನಿಧಾನಕ್ಕೆ ಮುಂದೆ ಕೈನ ನಾನು ಮಾಡಿದ ಹಾಗೆ ಮಾಡ್ಕೊಂಡು ಹೋಗೋಣ. ಉಸಿರಿನ ಜೊತೆಗೆ ಮಾಡೋಣ. ಏಕ್, ನಿಧಾನಕ್ಕೆ ಮೇಲಕ್ಕೆ ಕೈ, ಉಸಿರಿನ ಜೊತೆಗೆ. ದೋ, ಹಾಗೆಯೇ ಕೆಳಗಡೆ ಬಗ್ಗೋದು. ಮೊಣಕಾಲು ಬೆಂಡಾಗಬಾರ್ದು. ಎರಡೂ ಕೈಗಳನ್ನ ನೆಲಕ್ಕೆ ತಾಗಿಸೋ ಪ್ರಯತ್ನ ಮಾಡೋಣ. ಪ್ರಯತ್ನ ಮಾಡಿ. ಇವಾಗ ನಿಧಾನಕ್ಕೆ ತೀನ್, ತೀನ್, ನಿಧಾನಕ್ಕೆ ಎಡಗಾಲ್ನ ಹಿಂದೆ, ಅಲ್ಲಿ ಇರೋ ಕಾಲನ್ನ ಮುಂದಕ್ಕೆ ತಳ್ಳೋಣ, ಮೊಣಕಾಲನ್ನು. ತೀನ್, ಚಾರ್, ದೇಹ ನೇರ ಮಾಡೋಣ, ದಂಡದ ತರ ಇರಬೇಕು ದೇಹ. ಪಾಂಚ್, ಮೊಣಕಾಲನ್ನ, ಛಾತಿಯನ್ನ, ಹಣೆಯನ್ನ ನೆಲಕ್ಕೆ ತಾಗಿಸೋಣ. ಛೇ, ಹಾಗೆ ಮುಂದೆ ಬರ್ತಾ ಅರ್ಧ ದೇಹನ ಮೇಲಕ್ಕೆ ಎತ್ತೋಣ. ಯಾವ ಕಾಲು ಹಿಂದೆ ತಗೊಂಡೋಗಿದ್ವೋ ಅದೇ ಕಾಲನ್ನ ಮುಂದಕ್ಕೆ ತಗೊಂಬರೋಣ. ಆಕಾಶ ನೋಡೋಣ. ನಾವು ಎರಡೂ ಕಾಲನ್ನ ಸೇರಿಸಿ ನೆಲ ಮುಟ್ಟೋಣ. ಓಂ ಸೂರ್ಯಾಯ ನಮಃ.
ಓಂ ಸೂರ್ಯಾಯ ನಮಃ.
ಇದನ್ನ ಉಸಿರಿನ ಜೊತೆಗೆ ಹೇಗೆ ಮಾಡೋದು ನೋಡ್ಕೊಳ್ಳಿ. ಒಂದ್ಸತಿ ಮಾಡ್ತೀನಿ. ಉಸಿರಾಚೆ ಹಾಕೋದು, ಉಸಿರು ತಗೊಳ್ಳೋದು, ಉಸಿರು ಬಿಡೋದು. ಇಲ್ಲಿ ಮಾತ್ರ ಉಸಿರು ಬಿಡಬೇಕು, ಉಸಿರು ತಗೋಬೇಕು. ಉಸಿರು ಆಚೆ ಹಾಕೋದು, ಉಸಿರು ತಗೊಳ್ಳೋದು, ಉಸಿರು ಆಚೆ ಹಾಕೋದು, ಉಸಿರು ತಗೊಳ್ಳೋದು. ನಿಮ್ಗೆ ಯಾವಾಗ ಯಾವಾಗ ಹೊಟ್ಟೆ ಮೇಲೆ ಒತ್ತಡ ಬೀಳುತ್ತೋ ಅವಾಗೆಲ್ಲ ಕೂಡ ಉಸಿರು ಆಚೆ ಹಾಕಿರ್ತೀವಿ. ಹೊಟ್ಟೆ ಮೇಲೆ ಒತ್ತಡ ಇಲ್ಲದೆ ಇದ್ದಾಗ ಉಸಿರನ್ನು ತಗೊಂಡಿರ್ತೀವಿ ನಮ್ಮ ಎನರ್ಜಿಗೋಸ್ಕರ. ಆ ಥರ ಮಾಡೋದು. ಏಕ್, ದೋ, ಉಸಿರು ಎಷ್ಟೊತ್ತು ಹಿಡ್ಕೊಳಕ್ಕಾಗುತ್ತೋ ಅಷ್ಟೊತ್ತಿರಿ ಸಾಕು. ತೀನ್, ನಾನು ಹೇಳ್ದೆ ಇದ್ರು ಕೂಡ ಮುಂದಿನ ಸ್ಥಿತಿಗೆ ಹೋಗಿ. ಚಾರ್, ಎರಡು ಮಾಡಿದ್ರೆ ದೇಹ ಸ್ವಲ್ಪ ಸಡಿಲ ಆಗುತ್ತೆ. ಪಾಂಚ್, ಛೇ.
ಓಂ ಪೂಷ್ಣೇ ನಮಃ.
ಓಂ ಖಗಾಯ ನಮಃ.
ಓಂ ಖಗಾಯ ನಮಃ.
ಓಂ ಹಿರಣ್ಯಗರ್ಭಾಯ ನಮಃ.
ಓಂ ಹಿರಣ್ಯಗರ್ಭಾಯ ನಮಃ.
ಏಕ್, ದೋ, ತೀನ್, ಆಕಾಶ ನೋಡಿ. ಚಾರ್, ದೇಹ ನೇರ ಇರಲಿ. ಪಾಂಚ್, ಛೇ, ಸಾತ್, ಆಟ್, ಆಕಾಶ ನೋಡಿ. 9, ನೆಲ ಮುಟ್ಟಿ. 10.
ಕೊನೆ ನಮಃ.
ಓಂ ಮರೀಚಯೇ ನಮಃ.
ಓಂ ಪವಿತ್ರೇ ನಮಃ.
ಓಂ ಪವಿತ್ರೇ ನಮಃ.
ಓಂ ಆದಿತ್ಯಾಯ ನಮಃ.
ಓಂ ಆದಿತ್ಯಾಯ ನಮಃ.
ಓಂ ಅರ್ಕಾಯ ನಮಃ.
ಓಂ ಅರ್ಕಾಯ ನಮಃ.
ಓಂ ಭಾಸ್ಕರಾಯ ನಮಃ.
ಓಂ ಭಾಸ್ಕರಾಯ ನಮಃ.
ಓಂ ಶ್ರೀ ಸವಿತೃ ಸೂರ್ಯನಾರಾಯಣಾಯ ನಮಃ.
ಓಂ ಶ್ರೀ ಸವಿತೃ ಸೂರ್ಯನಾರಾಯಣ ನಮಃ.
1 2 3. ಮುಂದಕ್ಕೆ ತಗೊಂಡು ತಳ್ಳಿ ಮುಂದಕ್ಕೆ ಮೊಣಕಾಲನ್ನ ಮೇಲಕ್ಕೆ ಆಕಾಶದ ಕಡೆ ತಲೆ ಎತ್ತಿ. ನಾವು ಎರಡೂ ಕಾಲು ಸೇರಿಸಿ ಸೆಂಟರ್ ಮೇಲಿಂದ. ಪ್ರಜ್ಞಾ ಬಲಂ ವೀರ್ಯಂ
ಆಯು ಪ್ರಜ್ಞಾ
ತೇಜಸ್ತೇಜಸಾಂ ಚ ಜಾಯತೆ.
ತೇಜಸ್ಸಂತ.
ಪಕ್ಕಕ್ಕೆ ಎಳೀತಾ ಇರಿ. ಎಷ್ಟು ಸಾಧ್ಯ ಆಗುತ್ತೋ ಕೈಯನ್ನ ಎಳಿಬೇಕು, ನೋವು ಬರಬೇಕು. ಭೂಮಿಗೆ ಸಮಾನಾಂತರವಾಗಿ ಕೈ ಇರಬೇಕು, ಗೋಪುರದ ಥರ ಇರಬಾರ್ದು. ನೋವು ಬರಬೇಕು, ಭುಜ ನೋವು ಬರಬೇಕು. ಮೇಲೆ ಎಳೀರಿ. ಹಾಗೆ ಮೇಲೆಯಿಂದ ಹೀಗೆ ಕೈಯನ್ನು ಲಾಕ್ ಮಾಡಿ ಆಕಾಶದ ಕಡೆ ಮಾಡಿ ಹಸ್ತವನ್ನು ಮೇಲಕ್ಕೆ ಎಳೀರಿ. ಹಾಗೆ ಮುಂಬೆರಳ ಮೇಲೆ ನಿಂತ್ಕೊಳ್ಳಿ. ಹೀಗೆ ಪ್ರಯತ್ನ ಮಾಡಿ. ಗಮನ, ದೃಷ್ಟಿ ಒಂದೇ ಕಡೆ ಇದ್ದರೆ ಗಮನ ಕೂಡ ಒಂದೇ ಕಡೆ ಇರುತ್ತೆ. ದೃಷ್ಟಿಯನ್ನು ಒಂದೇ ಕಡೆ ಇಟ್ಕೊಳ್ಳೋ ಪ್ರಯತ್ನ ಮಾಡಿ. ನಿಧಾನಕ್ಕೆ ಕೆಳಗಡೆ ಕಾಲನ್ನು ಇಳಿಸಿ ಮೇಲಕ್ಕೆ ಕೈಯನ್ನು ಎಳೆಯೋದು ಮಾತ್ರ ಬಿಡಬೇಡಿ, ಎಳಿತಾನೆ ಇರಿ. ಹಾಗೆ ಮತ್ತೆ ನಮಸ್ಕಾರ ಸ್ಥಿತಿಗೆ ಹೋಗಲಿ ಕೈಗಳು. ಮೇಲಕ್ಕೆ ಎಳೆಯಿರಿ. ಪ್ರತಿ ಸ್ಥಿತಿಯಲ್ಲೂ ಕೂಡ ಲೂಸ್ ಬಿಡಬಾರ್ದು ಕೈಗಳನ್ನ. ನಿಧಾನಕ್ಕೆ ಪಕ್ಕಕ್ಕೆ ಬರಲಿ, ಹಸ್ತಗಳು ಆಕಾಶದ ಕಡೆ ಇರಲಿ. ನಿಧಾನಕ್ಕೆ ಭೂಮಿಗೆ ಸಮಾನಾಂತರವಾಗಿ ನಮ್ಮ ಭುಜ ಮತ್ತು ಕೈಗಳು ಇರಲಿ. ಪ್ರಯತ್ನ ಮಾಡಿ. ಪಕ್ಕಕ್ಕೆ ಹಾಗೆ ಎಳೀತಾ ಇರಿ. ಪುನಃ ಆಕಾಶದ ಕಡೆ ಇರುವಂತಹ ಕೈಗಳನ್ನು ಭೂಮಿಯ ಕಡೆಗೆ ಮಾಡೋಣ. ನಿಧಾನಕ್ಕೆ ಕೈಗಳು ನಿಧಾನಕ್ಕೆ ದೃಷ್ಟಿ ಒಂದೇ ಕಡೆ, ಸಹಜವಾದ ಉಸಿರಾಟ ಇರಲಿ. ಭೂಮಿ ಕಡೆ ಕೈಯ ಕೆಳಗಡೆ ನಿಧಾನಕ್ಕೆ ಎಷ್ಟೊತ್ತಿರೋಕ್ಕಾಗುತ್ತೋ ಇರೋಕ್ಕಾಗುತ್ತೋ ನೀವು ಅಷ್ಟೊತ್ತು ಇದ್ದು ಕಾಲನ್ನು ಒಂದೇ ಕಡೆ ಇಟ್ಕೊಂಡ್ರೆ ಗಮನ ಒಂದೇ ಕಡೆ ಇರುತ್ತೆ, ಬೀಳಲ್ಲ. ಎಷ್ಟೊತ್ತು ಬೇಕಾದ್ರೂ ಇರ್ಬೋದು. ಹಸ್ತಗಳ ಗಮನ ಇರುತ್ತೆ, ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ನಿಧಾನಕ್ಕೆ ಪಕ್ಕಕ್ಕೆ ತಳ್ಳಿ. ಸಹಜವಾದ ಉಸಿರಾಟ ಇರಲಿ. ಎಷ್ಟು ನಿಧಾನವಾಗಿ ಉಸಿರಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕಿವಿಯ ಹಿಂದೆ ಕೈ ಇರಲಿ. ನಿಧಾನಕ್ಕೆ ಕೆಳಗಡೆ ಬರುವಂತೆ ಕೈಗಳು ಪಕ್ಕಕ್ಕೆ ಭೂಮಿ ಕಡೆಯ ಮುಖ ಮಾಡೋಣ. ನಿಧಾನಕ್ಕೆ ಕೈಗಳ ಮೇಲೆ ಕೈ ಎಷ್ಟೊತ್ತಿರ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟೊತ್ತು ಇದ್ದು ಕಾಲನ್ನು ಕೆಳಗಡೆ.
ಮಾಡಿದ್ರ? ಮಾಡಿದ್ರ? ಮಾಡಿ. ನೆಕ್ಸ್ಟ್ 3 ಬಾರಿ ಮಾಡೋಣ. ಧರ್ಮ ಮಂತ್ರ ಸ್ಟಾರ್ಟ್ ಮಾಡೋಣ ಗಮನಕ್ಕೆ. ನಿಧಾನಕ್ಕೆ ಎರಡೂ ಕೈಗಳನ್ನ ಚೆನ್ನಾಗಿ ಉಜ್ಜಿ ಆ ಕೈಗಳ ಉಜ್ಜೋದ್ರಿಂದ ಬರೋ ಶಾಖವನ್ನ ಕಣ್ಣಿನ ರೆಪ್ಪೆ ಮೇಲೆ ಇಟ್ಕೊಂಡು ಕಣ್ಣನ್ನು ತೆಗೆಯೋಣ. ನಿಧಾನಕ್ಕೆ ಕಣ್ಣನ್ನು ತೆಗೆಯೋಣ. ಕುಂಭಕ ಮಾಡಿ. ರೇಚಕ, ಪೂರಕ, ಕುಂಭಕ. ಕಾಲು ಮೊಣಕಾಲನ್ನು ಬೆಂಡಾಗುತ್ತೆ, ಬೆಂಡಾಗುತ್ತೆ ನೋಡಿ. 4 ಬಾರಿ ಮಾಡಿ. ಪೂರ್ತಿ ಎಳೆಬೇಕು. ಹಣೆಯನ್ನ ನೆಲಕ್ಕೆ ತಾಕಿಸೋಣ. ಪುನಃ ವಜ್ರಾಸನ ಸ್ಥಿತಿಗೆ ಬಂದು ಕೈ ಮೇಲೆ ಎತ್ತೋಣ, ಮೇಲೆ ಎಳಿಬೇಕು ಸ್ವಲ್ಪ, ಹಾಗೆಯೇ ಮುಂದಕ್ಕೆ ಬಗ್ಬೋದು. ಮತ್ತೆ ಪುನಃ ವಾಪಸ್ ಕೈಗಳ ಮೇಲೆ. ಬೆನ್ನು ನೋವು ಬರಬೇಕು. ಇನ್ನೊಂದೆರಡು ಬಾರಿ ಮಾಡೋಣ. ನಿಮ್ಮ ಕಾಲಿನ ಬೆರಳು ಹೇಗಾಗ್ತಾ ಇದೆ ಅಂತ, ಕಾಲಿನ ಪಾದದ ಜಾಯಿಂಟು ಮಾತಾಡಬೇಡಿ. ಹಾಗೆ ಕಾಲಿನ ಎಲ್ಲ ಮಾಂಸಖಂಡಗಳ ಬಗ್ಗೆ ಕೂಡ ಗಮನ ಇರಲಿ. ಮೊಣಕಾಲು, ತೊಡೆಯ ಭಾಗ, ಸೊಂಟದ ಭಾಗ, ಪಕ್ಕೆಗಳು, ಛಾತಿಯ ಭಾಗ, ಕೈಗಳು, ರೆಕ್ಕೆಗಳು, ಮೊಣಕೈ, ಹಸ್ತದ ಜಾಯಿಂಟ್ಗಳು, ಬೆರಳುಗಳು, ಈಗ ಇಡೀ ದೇಹವನ್ನ ಶಾಸಿಸುವಂತಹ ಮನಸ್ಸಿನ ಕಡೆಗೆ ಮತ್ತೆ ಶ್ವಾಸದ ಕಡೆಗೆ ಗಮನ ಇರಲಿ. ಸಹಜವಾಗಿ ಉಸಿರಾಟ ಇರಲಿ. ಇಡೀ ದೇಹಕ್ಕೆ ವಿಶ್ರಾಂತಿ ಕೊಟ್ಟಿದ್ದೀವಿ. ಸಹಜವಾಗಿ ಉಸಿರಾಡ್ತಾ ಇರಿ. ಹೆಬ್ಬೆರಳಿಂದ ಮುಚ್ಕೊಂಡು ಒಂದು ಮೂಗಿನಲ್ಲಿ ಉಸಿರನ್ನು ಎಳ್ಕೊಳ್ಳೋದು. ಅಲ್ಲಿ ಕುಂಭಕ ಮಾಡಬೇಕು. ಎಷ್ಟೊತ್ತು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಹೊಟ್ಟೆಯಲ್ಲಿ ಅಷ್ಟೊತ್ತು ಉಸಿರನ್ನು ಇಟ್ಕೊಂಡು ಆ ಮೂರು ಬೆರಳಿಂದ ಈ ಕಡೆ ಮೂಗನ್ನು ಮುಚ್ಕೊಂಡು ಈ ಕಡೆ ಮೂಗಿಂದ ಗಾಳಿಯನ್ನು ಬಿಡುವಂಥದ್ದು. ಗಾಳಿಯನ್ನ ಬಿಟ್ಟು ಎಷ್ಟೊತ್ತಿರ್ಲಿಕ್ಕಾಗುತ್ತೋ ಅಷ್ಟೊತ್ತು ಇರುವಂಥದ್ದು. ಪುನಃ ಅದೇ ಮೂಗಿಂದ ಮತ್ತೆ ಉಸಿರನ್ನು ಎಳ್ಕೊಳ್ಳೋದು. ಕುಂಭಕ ಮಾಡೋದು, ಪುನಃ ಎಳ್ಕೊಳ್ಳೋದು.